The ವಾಹಿನಿಗೆ ಸ್ವಾಗತ ನಿನ್ನೆ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ನಿರಾಚರಣೆ ನಿಮಿತ್ತವಾಗಿ ಬೆಳಗಾವಿಯ ಹಿಂಡಾಲ್ಕೋ ಕಂಪನಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಅರಿವು ಮೂಡಿಸಲು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಕಾರ್ಮಿಕ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಜಿಲ್ಲಾ ವಕೀಲರು ಸಂಘ ಹಾಗೂ ಹಿಂಡಾಲ್ಕೋ ಇಂಡಸ್ಟ್ರಿ ಲಿಮಿಟೆಡ್ ಸಹಯೋಗದಲ್ಲಿ ನಿನ್ನೆ ಅರಿವು ಕಾರ್ಯಕ್ರಮ ನಡೆಯಿತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬೆಳಗಾವಿಯ ಸಿವಿಲ್ ನ್ಯಾಯಾಧೀಶ ಸಂದೀಪ್ ಪಾಟೀಲ್ ಭಾಗವಹಿಸಿ ಮಾತನಾಡಿ ಬಾಲಕಾರ್ಮಿಕ ಪದ್ಧತಿ ಆಧುನಿಕ ಸಮಾಜದ ಕ್ಷೇತ್ರದ ಪಿಡುಗು ಅದನ್ನು ಹೋಗಲಾಡಿಸಿ ಪ್ರತಿಯೊಬ್ಬರು ಕೈಜೋಡಿಸಿ ಎಂದು ಅಭಿಪ್ರಾಯಪಟ್ಟಿದ್ದಾರೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಬೆಳಗಾವಿ ವಿಭಾಗದ ಉಪಕಾರ್ಮಿಕ ಆಯುಕ್ತ ಅಮರೇಂದ್ರ ರವರು ಈ ಪದ್ಧತಿಯನ್ನ ಹೋಗಲಾಡಿಸಲು ಪ್ರತಿಜ್ಞಾ ಬೋಧನೆಯನ್ನ ಮಾಡಿದ್ರು

ನಿಮ್ಮದ್ದಿ ಎಷ್ಟು ಜನ ಆರ್ ಥ್ರೀ ಆರ್ ಒನ್ ಟೆನ್ ವಿದ್ಯಾರ್ಥಿ ಓದೋದ್ರಲ್ಲಿ ಜಾಗೃತಿ ಇನ್ನೊಬ್ಬ ವ್ಯಕ್ತಿ ಯಾವ್ದೋ ಬೇರೆ ಕೆಲಸದಲ್ಲಿ ಬೇರೆ ಒಂದು ಐಡಿಯಲ್ಲಿ ಯಾಕೆ ಅವ್ರು ನಾವು ಗುರುತಿಸಬಾರ್ದು ಇವತ್ತಿಂದ ನಾವು ಇನ್ನೊಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ ನಾವು ಇವತ್ತು ಸಹ ನಮ್ಮ ಮಕ್ಕಳು ಒಳ್ಳೊಳ್ಳೆ ಪ್ರೈವೇಟ್ ಸ್ಕೂಲ್ಗಳು ಹೋದ್ರೇನೆ ಜಾಂಡ್ ಆಗ್ತಾರೆ ಇಲ್ಲ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ದಂಡಾಗ್ತಾರೆ ಅನ್ನೋ ಕಲ್ಪನೆಯಲ್ಲಿ ಹೌದು ನಾವು ಸೇರಿಸ್ತೀವಿ ನಾನು ಪ್ರೈವೇಟ್ ಆದರೆ ನಾನು ಹೇಳಿದ್ರು ಇವತ್ತೊಂದು ಮಾಡ್ಕೊಳ್ಳಿ ಜೀವನದ ಅಲ್ಲಿ ಎಜುಕೇಶನ್ ಅಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಅಕಾಡೆಮಿಕ್ ಆಗಿ ಮುಂದೆ ಇರ್ಬೋದು ಆದರೆ ಇವತ್ತಿನ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಹೊಂದಿರ್ತ ಮಕ್ಕಳನ್ನ ನೋಡಿದ್ರೆ ಒಂದೊಂದು ಸಲ ಖುಷಿ ಆಗುತ್ತೆ ಯಾವಾಗ ಬಿತ್ತಾದ ಸಸ್ಯಗಳಲ್ಲಿ ತುಂಬಾ ಅರ್ಜೆಸ್ಟ್ ಆಗುತ್ತೆ ಅವರು ಚಾಣಕ್ಯ ದನವನ್ನು ಹೊಂದಿರ್ತಾರೆ ನಾವೇ ಫಸ್ಟ್ ಮನೆಯಲ್ಲಿ ಸರಿಯಿಲ್ಲನೆ ಮಕ್ಕಳನ್ನ ನಾವು ಸರಿಗಾಗಿ ಬನ್ನಿ ಅಂತ ಹೇಳೋದು ಸರಿಯಾಗತ್ತ ನಾವೇ ಮನೆಯಲ್ಲಿ ಕೆಟ್ಟ ಚಕಗಳನ್ನ ಮಾಡ್ಕೊಂಡು ಮನೆಯಲ್ಲಿ ಮಕ್ಕಳ ಮುಂದೆ ಕೆಟ್ಟ ಚಕ್ರಗಳನ್ನ ಮಾಡ್ಕೊಂಡು ಮಕ್ಕಳ ಬೆಳೆ ಏಳಿಸ್ತೀನಿ ಬಳಕೆ ಅಂತ ನಮ್ಮ ನೋಡಿ ನೋಡಿದರೆ ಅವರು ನಾನು ಇನ್ನೊಂದಿರತೀನಿ ಅಂಗಂದ ನಮ್ಮ ಮಕ್ಕಳನ್ನಾಗಿ ಖುಷಿ ಖುಷಿಯಿಂದಲೇ ಬಳಸಬೇಡ ಪ್ರೀತಿ ವಿಶ್ವಾಸ ಖುಷಿ ಕೊಡುವುದು ನಮ್ಮ ಆದ್ಯ ಕರ್ತವ್ಯ ಆದ್ರೆ ಅದ್ರ ಜೊತೆ ನಿಮಗೆ ನಾನು ಹೇಳೋದೇನು ಅಂದ್ರೆ ನಿಮ್ಮ ಕಷ್ಟಗಳನ್ನ ತೋರಿಸ್ಬೇಡಿ ಅಂತಂದು ಹೇಳೋದಿಲ್ಲ ನಿಮ್ಮ ಮಕ್ಕಳಿಗೆ ನಿಮ್ಮ ಕಷ್ಟಗಳನ್ನ ತೋರಿಸಿ ನಿಮ್ಮ ಜವಾಬ್ದಾರಿಗಳನ್ನ ತೋರಿಸ್ತೀನಿ ನೀವು ಪಡ್ತಕ್ಕಂಥ ಕಷ್ಟವನ್ನು ಅವ್ರು ಅರ್ಥ ಮಾಡಿ ಅವ್ರಿಗೆ ಈಗಲೇ ಅರ್ಥ ಆಗಬೇಕು ಏನು ಅಂತಂದ್ರೆ ನಾವು ಮಾಡೋದು ತಪ್ಪು ಏನು ಅಂದರೆ ಬೇಡ ಬೇಡಪ್ಪ ನಾವು ಕಷ್ಟಪಡ್ತಾ ಇದೇ ನಮ್ಮ ಮಕ್ಕಳು ಕಷ್ಟಪಡೋದು ಬೇಡ ಅದಲ್ಲ ಚೈಲ್ಡ್ ಲೇಬರ್ ಅಂದ ತಕ್ಷಣ ನಾವು ಬರೀ ಹೊರಗಡೆ ಕಚ್ಚೋದು ಅದು ಚೈಲ್ಡ್ ಮ್ಯಾನೇಜರ್ ಚೈಲ್ಡ್ ಸಾರಿ ಚೈಲ್ಡ್ ಲೇಬರ್ ದುಡಿಯೋ ನೋಡಿ ಚೈಲ್ಡ್ ಲೇಬರ್ ಅನ್ನೋದು ಒಂದು ಕಷ್ಟ ಕಾನ್ಸಕ್ ಯಾವ ನೋಡ್ಕೊಳ್ಳಿ ದುಡಿಬೇಕಾಗಿ ಏನಾದರೂ ಅಪೇಕ್ಷೆ ಇಟ್ಕೊಂಡು ನಾವು ಇನ್ನೊಂದು ಕಡೆ ಕೆಲಸ ಕಳಿಸೋದು ಚೈ ಅವರ ಎಜುಕೇಶನ್ ಕಟ್ಟಾಯ್ ಮಾಡೋದು ಇದು ಕಾನೂನು ಪ್ರಕಾರ ಅಪರಾಧ ಕಾನೂನು ಪ್ರಕಾರ ಅಪರಾಧ ಅಂತ ಕಡೆ ಆದರೆ ಅಟ್ಲೀಸ್ಟ್ ನಮ್ಮ ಮನಸ್ಸಿರಬೇಕು ಅಂತ ನಮಗೆ ಅಪೇಕ್ಷೆ ಆಸೆಗಳು ಅತಿ ಕೊಡಿ ಇವತ್ತಿನ ದಿನದಲ್ಲಿ ನಾನು ಹಣ ಬೇಡ ನಮಗೆ ನೆಮ್ಮದಿ ಬೇಡ ಖುಷಿ ಬೇಡ ಹಣ ಬೇಡ ಸಂಪತ್ತು ಬೇಡ ಅಂತ ಹೇಳೋದಿಲ್ಲ ಜೀವನದ ಅವಶ್ಯಕತೆಗೆ ತಕ್ಕಂಗೆ ಹಣ ಇದ್ರೆ ಅದು ಅತಿ ಅಮೂಲ್ಯ ಬೇಕೇ ಆದರೆ ಲಿಮಿಟೇಷನ್ ಇದೆಯಾ ನಾವು ಒಂದು ಕಾಲ ಯೋಚನೆ ಮಾಡೋಣ ಎಲ್ಲ ನಿಂತುಕೊಂಡಿದ್ದೀವಿ ನಮ್ಮಿಂದ ಹೇಳ್ತಾ ಇರ್ತಾ ಇರೋದು ಬಿಕಾಸ್ ಅದು ನನಗೆ ತಗೊಂಡ್ರೆ ಬೇರೆಯವರಲ್ಲ ನಾನು ಎರಡು ಸಾವಿರದ ಏಳರಲ್ಲಿ ನನ್ನ ವಕೀಲ ವೃತ್ತಿಯನ್ನು ಪ್ರಾರಂಭಿಸಿದೆ ಬೆಂಗಳೂರಲ್ಲಿ ನಾನು ವಕೀಲ ವೃತ್ತಿಯನ್ನು ಪ್ರಾರಂಭಿಸಿದಾಗ ಎರಡು ಸಾವಿರದ ಏಳು

ನಮ್ಮ ಆಸೆಗಳು ಅಪೇಕ್ಷಕರು ಇವತ್ತು ನೂರು ರೂಪಾಯಿ ಸಿಕ್ಕಾಗ ಸಾವಿರ ರೂಪಾಯಿ ಸಿಕ್ಕಿದ್ರೆ ರೀಚ್ ಆಗ್ತಿದ್ವಿ ಹತ್ತು ಸಾವಿರ ರೀಚ್ ಆಗ್ತಿದ್ವಿ ಲಕ್ಷ ಕಡೆ ಮಂಜೂರು ಲಕ್ಷ ಸಿಕ್ಕಾಗ ಹತ್ತು ಲಕ್ಷ ಹತ್ತು ಲಕ್ಷ ಸಿಕ್ಕಾಗ ಕೋಟಿ ಕೋಟಿ ಸಿಕ್ಕಾಗಿ ಒಂದ ಇನ್ನು ಅಧ್ಯಕ್ಷತೆಯ ಮುಖ್ಯಸ್ಥರು ಆದ ಎನ್ ಎನ್ ರಾಯ್ ವಹಿಸಿದ್ರು ಅತಿಥಿಗಳಾಗಿ ಸಹಾಯಕ ಕಾರ್ಮಿಕ ಆಯುಕ್ತ ದೇವರಾಜು ಅಧಿಕಾರಿಗಳು ಆದ ವೆಂಕಟೇಶ್ ರಾಥೋಡ್ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಆದ ಮಲ್ಲಿಕಾರ್ಜುನ ಜೋಗುರ ರಾಜೇಶ್ ಜಾಧವ್ ಯೋಜನಾ ನಿರ್ದೇಶಕರು ಆದ ಕುಮಾರಿ ಜ್ಯೋತಿಕಾಂತೆ ಹಾಗೂ ಕಾರ್ಮಿಕ ನಿರೀಕ್ಷಕರು ಆದ ರಮೇಶ್ ಕೇಸರೂರ ರಾಜೇಂದ್ರ ಅಸ್ನೂಟಿಕರ್ ಆಗಮಿಸಿದ್ರು ಇದೇ ಸಂದರ್ಭದಲ್ಲಿ ಎಲ್ಲ ಕಾರ್ಮಿಕರು ವಿದ್ಯಾರ್ಥಿಗಳಿಗೆ ಹಿಂಡಾಲಕು ಕಂಪನಿಯಿಂದ ಕಾಣಿಕೆಯನ್ನ ನೀಡಲಾಗಿದೆ ಒಟ್ಟಾರೆ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ನಿಮಿತ್ತವಾಗಿ ಕಾರ್ಮಿಕರಿಗೆ ಅರ್ಥಪೂರ್ಣವಾಗಿ ಅರಿವು ಮೂಡಿಸಲಾಗಿದೆ ತಾಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಐಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ